ಹೇಗೆ ಇದ್ದೀರಾ ಎಲ್ಲರೂ? ಇವತ್ತು ಒಂದು ಚಿಕ್ಕ ಪ್ರಯಾಣ. ನಾನು ಹೋಗ್ತಿದ್ದೀನಿ ನನ್ನ ಸ್ನೇಹಿತನ ಗ್ಯಾರೇಜ್ ಕಡೆಗೆ, ಸ್ವಲ್ಪ ಕೆಲಸ ಇದೆ. ಆಯ್ತು, ಬಂದೆ ನನ್ನ ಸ್ನೇಹಿತನ ಗ್ಯಾರೇಜ್ಗೆ. ಇವರು ನನ್ನ ಬಹಳ ಹಳೆಯ ಸ್ನೇಹಿತರು. ಇಷ್ಟು ವರ್ಷಗಳಾದರೂ ಇದೇ ಮಾಯೆ, ಇದೇ ಸರಳತನ. ಎಷ್ಟು ಬ್ಯುಸಿಯಾಗಿದ್ದರೂ ಎಲ್ಲರಿಗೂ ಹಸಿರು ಮುಖದ ಸ್ವಾಗತ ಇವರು ಕೊಡ್ತಾರೆ. ಈ ಗ್ಯಾರೇಜ್ನಲ್ಲಿ ತುಂಬಾ ಚಂದದ ಕೆಲಸಗಳು ಆಗ್ತವೆ. ಇದೋ ನೋಡಿ, ನಾಲ್ಕು ಮಂದಿ ರೈತ ಅಣ್ಣಂದಿರು ನಮ್ಮ BCS showroom ಕಡೆಗೆ ಬರುತ್ತಿದ್ದಾರೆ. ಹೊಳೆಯಿಂದ ನೇರವಾಗಿ ಬಂದಿದ್ದಾರೆ, ಟ್ರ್ಯಾಕ್ಟರ್ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಕೆ. ರೈತರ ಈ ಆಸಕ್ತಿ, ಅವರ ಶ್ರಮ, ಇದೇ ನಮ್ಮ ಶಕ್ತಿ. ಬನ್ನಿ, ಇವ್ರ ಜೊತೆಗೂಡಿ BCS tractor ಬಗ್ಗೆ ಮಾತನಾಡೋಣ. ಇವರು ಬಂದಿದ್ದಾರೆ ನಮ್ಮ BCS ಶೋರೂಮ್ಗೆ. ಒಳಗೆ ಬಂದ ತಕ್ಷಣವೇ ಸ್ವಾಗತ, ಚಹಾ ಮತ್ತು ಸೌಕರ್ಯ ಎಲ್ಲವೂ ನಮ್ಮ ರೈತರಿಗೋಸ್ಕರ. ನೋಡಿ, ಇವರು ಈಗ ಕುಳಿತು ಟ್ರ್ಯಾಕ್ಟರ್ ಬಗ್ಗೆ ಕೇಳೋಕೆ ಸಿದ್ಧರಾಗಿ. ಈಗ ಶುರುವಾಗಿದೆ ಆಸಕ್ತಿದಾಯಕ ಮಾತುಕತೆ. ನಮ್ಮ ರೈತ ಅಣ್ಣಂದ ಮಾತು ಮುಗಿದು ಇವರು ಹೊರಗೆ ಬಂದು BCS tractor ನೋಡ್ತಿದ್ದಾರೆ. ನೇರವಾಗಿ ಕಣ್ಣಾರೆ ನೋಡಿದಾಗ ಅದರ ಶಕ್ತಿ, ವಿನ್ಯಾಸ ಎಲ್ಲವೂ ಗಮನ ಸೆಳೆಯುತ್ತೆ. ಇದ್ರ ಇಂಜಿನ್ ಸೌಂಡ್ ಸೂಪರ್ ಇದೆ ಅಲ್ವಾ ಅಂತ ರೈತ ಅಣ್ಣಂದಿರ ಮಾತು ಕೇಳಿಸ್ತಿದೆ. ಹೀಗೆ ನೋಡೋಕೆ ಬಂದವರು ಈಗ ಟ್ರ್ಯಾಕ್ಟರ್ನ ಅಭಿಮಾನಿಗಳಾಗಿ. ಈಗ ನೋಡಿ ಅಣ್ಣಂದರು, BCS tractor start ಆಗಿದೆ. ಎಷ್ಟು ಸ್ಮೂತ್ ಆಗಿ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಇಂಜಿನ್ ಸೌಂಡ್ ಸ್ಟ್ರಾಂಗ್, ಆದರೆ ನೈಸರ್ಗಿಕ. ಈ ಟ್ರ್ಯಾಕ್ಟರ್ಲಿ ಶಕ್ತಿ ಮತ್ತು ಕಡಿಮೆ ಡೀಸೆಲ್ ಬಳಕೆ ಎರಡೂ ಇದೆ. ಪ್ಲಾಯಿಂಗ್, ರೋಟಾವೇಟರ್, ಟ್ರೇಲರ್ ಎಲ್ಲ ಕೆಲಸಗಳಿಗೂ ಇದು ಸೂಪರ್ ಆಯ್ಕೆಯಾಗಿದೆ. ಹೀಗಾಗಿಯೇ ಸಾವಿರಾರು ರೈತರು ಇಂದು BCS ಟ್ರ್ಯಾಕ್ಟರ್ನು ನಂಬಿದ್ದಾರೆ. ನೀವು ನೋಡಬೇಕು ಅಂದ್ರೆ ಒಮ್ಮೆ ಭೇಟಿ ನೀಡಿ ಕೃಷಿ ಲೋಕ ಎಂಟರ್ಪ್ರೈಸಸ್, ಕಾಗವಾಡ, ಅಥವಾ ಸಂಪರ್ಕಿಸಿ 73533 02095. BCS tractor ನಮ್ಮ ರೈತರ ಹೆಮ್ಮೆ, ಹೊಲದ ನಿಜವಾದ ಗೆಳೆಯ.